ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಸಿಂಹರಾಶಿಯವರ ಅಥವಾ ಸಿಂಹಲಗ್ನ ಅಥವಾ ಸಿಂಹರಾಶಿಯವರ ಸೆಪ್ಟೆಂಬರ್ ತಿಂಗಳದ ಭವಿಷ್ಯ ಯಾವ ರೀತಿ ಇದೊಂದು ಸೆಪ್ಟೆಂಬರ್ ತಿಂಗಳಲ್ಲಿ ಅವರಿಗೆ ಯೋಗಗಳಿದೆ ಅಥವಾ ಏನು ಲೋಪದೋಷಗಳಿದೆ, ಯಾವ ರೀತಿ ಫಲಗಳನ್ನು ಕೊಡ್ತಕ್ಕಂಥ ಗ್ರಹಗಳು ಸ್ಥಿತಿಗಳು ಹೇಗಿದೆ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ನೋಡಿ, ಮೊದಲನೇದಾಗಿ simharashi ಅಥವಾ ಸಿಂಹ ಲಗ್ನದಲ್ಲಿ ಬರ್ತಕ್ಕಂಥದ್ದು ಮೂರು ನಕ್ಷತ್ರಗಳು, ಮಖ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ. ಈ ಮೂರು ನಕ್ಷತ್ರದವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಇರ್ತಕ್ಕಂಥ ಒಂದು ಫಲಗಳಿದು. ನೋಡಿ, ಮೊದಲನೇದಾಗಿ ಈ ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯವರಿಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಿಮ್ಗೆ ಆಕ್ಚುಲಿ ನೋಡೋಕೋದ್ರೆ ಗುರು ಹತ್ತನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಸಿಂಹರಾಗ simharashi ಅಥವಾ ಸಿಂಹ ಲಗ್ನದವ್ರಿಗೆ ಹತ್ತನೇ ಭಾವದಲ್ಲಿ ಗುರು ಇರ್ತಕ್ಕಂಥದ್ದು, ಹನ್ನೊಂದರಲ್ಲಿ ಕುಜ ಇರ್ತಕ್ಕಂಥ ಅತ್ಯುತ್ತಮವಾದಂಥ ರಾಜಯೋಗ ಕುಜ ಕುಜನಿಂದ ಬರ್ತಕ್ಕಂಥದ್ದು. ಯಾಕೆಂದ್ರೆ ನಿಮ್ಗೆ ಹತ್ತನೇ ಮನೆ ಮೂರನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಪ್ರೆಸೆಂಟ್ ಈಗ ನೀಚನಾಗಿದ್ದಾನೆ. ಸ್ವಲ್ಪ ಉದ್ಯೋಗದಲ್ಲಿ ಆ ಒಂದಷ್ಟು ಏರಿಳಿತಗಳಿದ್ದೇ ಇರ್ತದೆ, ಉದ್ಯೋಗದಲ್ಲಿ ಸ್ಥಿರತೆ ಇರೋದಿಲ್ಲ, ಚೇಂಜಸ್ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಒಂದು ಯಾವ್ದಾದ್ರು ಕೆಲಸನ ಚೇಂಜ್ ಮಾಡ್ದಂಥದ್ದು, ಯಾರಾದ್ರೂ ಕಂಪ್ನಿಗೆ ಹೋಗ್ತಾ ಇದ್ರೆ, ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಈ ಕೆಲಸ ಚೇಂಜ್ ಮಾಡ್ಬೇಕು ಅನಿಸ್ತದು, ಅಥವಾ ಕೆಲಸದಲ್ಲಿ ಒಂದಷ್ಟು ಪ್ರೆಷರ್ ಬರ್ತಕ್ಕಂಥದ್ದು, ಬೇಜಾರಾಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಕೆಲಸ ಚೇಂಜ್ ಮಾಡ್ತಕ್ಕಂಥದ್ದು, ಈ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದರೆ ಅದು ಆಗೋದೆಲ್ಲ ಒಳ್ಳೇದಕ್ಕೆ ಆಗ್ತದೆ. ನಿಮ್ಗೆ ಒಳ್ಳೆ ರೀತಿ ಕೆಲಸ ಸಿಗೋದಕ್ಕೆ ತುಂಬಾ ಚಾನ್ಸ್ ಇದೆ ಈ ತಿಂಗಳಲ್ಲಿ. ಯಾಕೆಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಆಚೆಗೆ ಶುಕ್ರ ಖಂಡಿತವಾಗ್ಲೂ ತುಲಾರಾಶಿಗೆ ಬರ್ತಾನೆ. ಶುಕ್ರ ಹತ್ತೊಂಬತ್ತರಿಂದ ಆಚೆಗೆ ಸೆಪ್ಟೆಂಬರ್ ಹತ್ತೊಂಬತ್ತರಿಗೆ ತುಲಾರಾಶಿಗೆ ಬರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಚೇಂಜ್ ಆಗತಕ್ಕಂಥದ್ದು, ಅಥವಾ ನೀವು ಅನ್ಕೊಂಡಿರ್ತಕ್ಕಂಥ ಒಂದು ಒಳ್ಳೆ ಪೋಸ್ಟ್ ಸಿಗ್ತಕ್ಕಂಥದ್ದು, ಕೆಲಸ ಸಿಗ್ತಕ್ಕಂಥದ್ದು, ಸ್ವಲ್ಪ ಸಂಬಳ ರೈಸ್ ಆಗ್ತಕ್ಕಂಥ ಯೋಗನೂ ಇದೆ. ಯಾಕೆ ಅಂದ್ರೆ ನಿಮ್ಗೆ ಕುಜ ಹನ್ನೊಂದರಲ್ಲಿದ್ದಾನೆ. ಸೊ ಇಲ್ಲಿ ಕುಜ ಹನ್ನೊಂದಕ್ಕೆ ಬಂದಿರತಕ್ಕಂಥದ್ದು ಲಾಭದ ವಿಚಾರದಲ್ಲಿ ಅನುಕೂಲ ಆಗ್ತದೆ. ಅದು ಭೂಮಿ ವಿಚಾರ ಇರ್ಬೋದು, ಸ್ವಂತ ಮನೆ ವಿಚಾರ ಇರ್ಬೋದು, ಲ್ಯಾಂಡ್ ವಿಚಾರ ಇರ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರೋ ಎಲ್ಲರಿಗೂ ಸಹ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಯೋಗ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ, ಅದರಲ್ಲೂ ಸಿಂಹ ಲಗ್ನ ಅಥವಾ ಸಿಂಹರಾಶಿಯವರಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಅದರಲ್ಲೂ ಈ simharashi ಸಿಂಹ ಲಗ್ನದಲ್ಲಿರ್ತಕ್ಕಂಥ ಮಖ ನಕ್ಷತ್ರದವರಿಗೆ ಎಂಬತ್ತು ಪರ್ಸೆಂಟ್ ತುಂಬಾ ಉತ್ತಮವಾದಂಥ ಡೆವಲಪ್ಮೆಂಟ್ಸ್ ಆಗ್ತದೆ ಈ ಒಂದು ಪ್ರೆಸೆಂಟ್ ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ಪುಬ್ಬ ನಕ್ಷತ್ರದವರಿಗೆ ಫಿಫ್ಟಿ ಫಿಫ್ಟಿ ಇದೆ. ಯಾಕೆಂದ್ರೆ ಇಲ್ಲೇನಾಗ್ತದೆ ಅಂದ್ರೆ ಸಾಮಾನ್ಯವಾಗಿ ಶುಕ್ರ ನೀಚ ಆಗಿರ್ತಾನೆ, ಆಲ್ಮೋಸ್ಟ್ ಹತ್ತೊಂಬತ್ತನೇ ತಾರೀಕು ನೀಚ ಇರೋದ್ರಿಂದ ಒಂದ್ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಯಾಕೆಂದ್ರೆ ಈ ಶುಕ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಇಲ್ಲಿ ಸಾಮಾನ್ಯವಾಗಿ ಏನಾಗ್ತದೆ, ದುಡ್ಡು ಕಾಸು ವಿಚಾರದಲ್ಲಿ, ಫೈನಾನ್ಸ್ ವಿಚಾರದಲ್ಲಿ ಪುಬ್ಬ ನಕ್ಷತ್ರದವರಿಗೆ, ಸಿಂಹ ಲಗ್ನದಲ್ಲಿ ಸಿಂಹರಾಶಿಯ ಪುಬ್ಬ ನಕ್ಷತ್ರದವ್ರಿಗೆ ಮಾತ್ರ ಇದು ಫೈನಾನ್ಸ್ ವಿಚಾರ ಇರ್ಬೋದು, ಕುಟುಂಬದಲ್ಲಿ ಜಗಳಗಳಾಗ್ತಕ್ಕಂಥದ್ದು, ಕಲಹಗಳಾಗ್ತಕ್ಕಂಥದ್ದು, ಈ ತರ ಸಮಸ್ಯೆಗಳು, ಆರೋಗ್ಯದ ವಿಚಾರ ಇರ್ಬೋದು, ಸ್ವಲ್ಪ ಸಮಸ್ಯೆಗಳಾಗ್ತದೆ. ಆದರೆ ಮಖ ನಕ್ಷತ್ರದವರಿಗೆ ಸ್ವಲ್ಪ ತುಂಬಾ ಅನುಕೂಲ ಆಗ್ತದೆ. ಯಾಕಂದ್ರೆ ಮಖ ನಕ್ಷತ್ರದ ಅಧಿಪತಿ ಕೇತು ಈ ಒಂದು ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಗುರುವಿನ ದೃಷ್ಟಿ ಬೀಳ್ತಕ್ಕಂಥದ್ದು. ಹಾಗಾಗಿ ಕೇತುಗೆ ಇಲ್ಲಿ ಸ್ವಲ್ಪ ಬಲ ಇರ್ತದೆ. ಯಾಕೆಂದ್ರೆ ಕೇತು ಆಲ್ಮೋಸ್ಟ್ ತಿಂಗಳು ಪೂರ್ತಿ ಇಲ್ಲೇ ಇರೋದ್ರಿಂದ ಈ ಗುರುವಿನ ದೃಷ್ಟಿಯಲ್ಲೇ ಇರ್ತದೆ. ಮತ್ತೆ ಕೇತುವಿಂದ ಶನಿ ಆರನೇ ಭಾವದಲ್ಲಿರೋದ್ರಿಂದ ಸ್ವಲ್ಪ ಅದೃಷ್ಟ ಕೈ ಹಿಡಿಯುತ್ತೆ ಅವ್ರನ್ನ. ಹಾಗಾಗಿ ಬಟ್ ಶುಕ್ರ ಹತ್ತೊಂಬತ್ತಕ್ಕೆ ಚೇಂಜ್ ಆಗ್ಬಿಡ್ತಾನೆ. ಹಾಗಾಗಿ ಪುಬ್ಬ ನಕ್ಷತ್ರದವ್ರಿಗೆ ಐವತ್ತು ಭಾಗದಷ್ಟು ಫಲ ಮಾತ್ರ ಸಿಗ್ತಕ್ಕಂಥದ್ದು.
ಹಾಗಾಗಿ ಆ ಈ ಒಂದು ಇನ್ನೊಂದೇನಪ್ಪ ಅಂದ್ರೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯವರಿಗೆ ಲಗ್ನದಲ್ಲಿ ಅಂದ್ರೆ ರಾಶಿಯಲ್ಲೇ ರವಿ ಇರೋದ್ರಿಂದ ಏನಾಗ್ತದೆ, ಸ್ವಲ್ಪ ಆ ಸರ್ಕಾರಿ ಉದ್ಯೋಗದಲ್ಲಿ ವಿಚಾರ ಇರ್ಬೋದು, ಸರ್ಕಾರಿ ಕಡೆಯಿಂದ ಇರ್ಬೋದು, ತಂದೆ ಕಡೆಯಿಂದ ಇರ್ಬೋದು, ತುಂಬಾ ಅದೊಂದು ಸ್ವಲ್ಪ ಒಂದು ಅನುಕೂಲನೂ ಇರುತ್ತೆ. ಅದೇ ರೀತಿ ಒಂದಷ್ಟು ವ್ಯಾಜ್ಯಗಳು, ಜಗಳಗಳು, ತಲೆನೋವಾಗ್ತಕ್ಕಂಥದ್ದು, ಇದು ಸಹ ಸ್ವಲ್ಪ ದಾಯಾದಿಗಳ ಕಲಹ ಇರತಕ್ಕಂಥದ್ದು, ಇವು ಕಾಮನ್ ಆಗಿ ಆಗ್ತಕ್ಕಂಥದ್ದು ಏಕೆ ಇರ್ತದೆ. ಯಾಕೆಂದ್ರೆ ರವಿ ಶನಿ ಮತ್ತೆ ಒಬ್ಬರನ್ನೊಬ್ಬರು ನೋಡೋದ್ರಿಂದ ಅಣ್ಣ ತಮ್ಮಂದ್ರು ದಾಯಾದಿಗಳ ಜಗಳ ಆಗ್ತಕ್ಕಂಥದ್ದು, ಕಲಹಗಳಾಗ್ತಕ್ಕಂಥದ್ದು, ಭೂಮಿ ಭಾಗದ ವಿಚಾರದಲ್ಲಿ ಸ್ವಲ್ಪ ಒಂದು ಬ ಗಲಾಟೆಗಳಾಗ್ತಕ್ಕಂಥದ್ದು, ಈ ಚಾನ್ಸಸ್ ಜಾಸ್ತಿ ಇರುತ್ತೆ ಸಿಂಹಲಗ್ನ ಸಿಂಹರಾಶಿಯವರಿಗೆ. ಅದರಲ್ಲೂ ಉತ್ತರ ನಕ್ಷತ್ರದವ್ರಿಗೆ ಸ್ವಲ್ಪ ಇವು ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಆದ್ರೆ ಉದ್ಯೋಗದ ವಿಚಾರದಲ್ಲಿ, ಪ್ರಾಫಿಟ್ ವಿಚಾರದಲ್ಲಿ ತುಂಬಾ ಅನುಕೂಲ ಆಗ್ತದೆ. ಯಾಕಂದ್ರೆ ಉತ್ತರ ನಕ್ಷತ್ರಕ್ಕೆ ಅಧಿಪತಿ ರವಿ ತನ್ನ ಸ್ವಂತ ಮನೇಲೇ ಇರೋದ್ರಿಂದ, ಅದರಲ್ಲೂ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಫೈನಾನ್ಸ್ಗೆ ತುಂಬಾ ಹೆಲ್ಪ್ ಆಗ್ತದೆ. ದುಡ್ಡು ಕಾಸು ವಿಚಾರಕ್ಕೆ ತುಂಬಾ ಹೆಲ್ಪ್ ಆಗ್ತದೆ ಖಂಡಿತವಾಗ್ಲೂ. ಅದು ಭೂಮಿ ಯೋಗ ಇರ್ಬೋದು, ಸ್ವಂತ ಮನೆ ಇರಬಹುದು. ಅದರಲ್ಲೂ ವಿಶೇಷವಾಗಿ ಸಿಂಹಲಗ್ನ ಸಿಂಹ ರಾಶಿಯ ಉತ್ತರ ನಕ್ಷ ಉತ್ತರ ನಕ್ಷತ್ರದವ್ರಿಗೆ ಎಜುಕೇಶನ್ ತುಂಬಾ ಅನುಕೂಲ ಆಗುತ್ತೆ. ಎಜುಕೇಶನ್ ವಿಚಾರದಲ್ಲಿ ಯಾರ್ಯಾರು ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿರ್ತಾರೆ ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗ್ತದೆ. ಹೈಯರ್ ಎಜುಕೇಶನ್ ಇರ್ಬೋದು, ಉನ್ನತವಾದಂತಹ ಅನುಕೂಲಗಳಾಗ್ತಕ್ಕಂಥದ್ದು, ಸೀಟ್ ಸಿಗ್ತಕ್ಕಂಥದ್ದು ಇರ್ಬೋದು, ಆ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು ಇರ್ಬೋದು, ಸ್ವಂತ ಮನೆ ವಾಹನ ಖರೀದಿ ಮಾಡ್ತಕ್ಕಂಥ ಯೋಗ ಬರೋದು, ಎಲ್ಲದಕ್ಕೂ ಈ ಒಂದು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಅನುಕೂಲ ಆಗ್ತದೆ. ಅದರಲ್ಲೂ ಸಂಪೂರ್ಣ ಬಲ ಬರತಕ್ಕಂಥದ್ದು ನಿಮಗೆ ಶುಕ್ರ ಹತ್ತೊಂಬತ್ತನೇ ತಾರೀಕು ತುಲಾರಾಶಿಗೆ ಹೋದ್ಮೇಲೆ ಅದು ಇನ್ನೂ ಹೆಚ್ಚು ಫಲ ಕೊಡುತ್ತೆ. ಆದರೆ ಈ ಒಂದು ತೋ ಸಿಂಹಲಗ್ನ ಸಿಂಹರಾಶಿಯವರು ವಿಶೇಷವಾಗಿ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ರಾಹುವಿನ ವಿಚಾರ. ರಾಹು ಎಂಟನೇ ಭಾವದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಡೇಂಜರಸ್ ಆಗ್ತದೆ. ಆರೋಗ್ಯದ ವಿಚಾರ ಇರ್ಬೋದು, ಇನ್ಫೆಕ್ಷನ್ಸ್ ವಿಚಾರ ಇರ್ಬೋದು, ಬಾಡಿಲಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು, ಸ್ತ್ರೀಯರ ವಿಚಾರದಲ್ಲಿ ಜಗಳಗಳಾಗ್ತಕ್ಕಂಥದ್ದು, ಆ ಮದುವೆ ವಿಚಾರ, ಮ್ಯಾರೇಜ್ ಲೈಫಲ್ಲಿ ಸ್ವಲ್ಪ ಗಂಡ ಹೆಂಡತಿ ಬಿರುಸು ಮನಸ್ತಾಪಗಳು ಬರ್ತಕ್ಕಂಥದ್ದು, ಅನೈತಿಕ ಸಂಬಂಧಕ್ಕೆ ಎಳಿತಕ್ಕಂಥದ್ದು, ಪ್ರಾಣಿಗಳು ಕೈಯಿಂದ ಕಚ್ಚಿಸ್ ನಾಯಿ ಫಾರ್ ಎಕ್ಸಾಂಪಲ್ ನಾಯಿಯಿಂದ ಕಚ್ಚಿಸ್ಕೊಳೋದಿರ್ಬೋದು, ಪ್ರಾಣಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಹಾಗಾಗಿ ಆ ಸಿಂಹಲಗ್ನ ಸಿಂಹ ರಾಶಿಯವರಿಗೆ ಫೈನಾನ್ಸ್ಗೆ ತುಂಬಾ ಹೆಲ್ಪ್ ಆಗ್ತದೆ. ದುಡ್ಡು ಕಾಸು ವಿಚಾರಕ್ಕೆ ದುಡ್ಡು ತುಂಬಾ ಬರ್ತದೆ. ಅದೇ ರೀತಿ ಆ ಒಂದಷ್ಟು ಸಂಚಾರ, ಆ ಜಗಳ, ಕುಟುಂಬದಲ್ಲಿ ಜಗಳ ಆಗ್ತಕ್ಕಂಥದ್ದು, ಕಲಹ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದರು ದಾಯಾದಿಗಳ ಕಲಹ ಆಗ್ತಕ್ಕಂಥದ್ದು, ದೊಡ್ಡಪ್ಪ ಚಿಕ್ಕಪ್ಪ ಇವೆಲ್ಲ ಇರುತ್ತೆ. ಈ ಮೇಲೆ ಆಮೇಲೆ ಹೆಂಡತಿ ಜೊತೆ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು ಇರ್ತದೆ. ಆದರೆ ಬಿಸ್ನೆಸ್ ಅಲ್ಲಿ ಚೇಂಜಸ್ ಆಗುತ್ತೆ, ಬಿಸ್ನೆಸ್ ಅಲ್ಲಿ ಅದೇ ರೀತಿ ಡೆವಲಪ್ಮೆಂಟು ಆಗ್ತದೆ, ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಬರುತ್ತೆ, ಸ್ವಂತ ಮನೆ ವಾಹನ ಖರೀದಿ ಎಲ್ಲನೂ ಆಗ್ತದೆ, ಭೂಮಿಯಿಂದ ಲಾಭ ಆಗ್ತದೆ, ಭೂಮಿ ಖರೀದಿನೂ ಆಗ್ತಕ್ಕಂಥ ಯೋಗ ಇದೆ, ಭೂಮಿ ಮಾರತಕ್ಕಂಥ ಯೋಗನೂ ಇದೆ. ಎಲ್ಲಾ ರೀತಿಯ ಒಂದು ಬೆನಿಫಿಟ್ ಬಿಸ್ನೆಸ್ ಲಾಭ ಆಗ್ತಕ್ಕಂಥದ್ದು ಖಂಡಿತ ಇದೆ. ಆದರೆ ಪರ್ಸನಲ್ ಫ್ಯಾಮಿಲಿ ಮ್ಯಾಟರ್ಗಳಿಗೆ ತುಂಬಾ ಅಡಚಣೆ ಉಂಟಾಗ್ತದೆ. ಫ್ಯಾಮಿಲಿಯಲ್ಲಿ ಜಗಳ ಆಗೋದಿರ್ಬೋದು, ಮನಸ್ತಾಪಗಳು ಬರೋದು, ಕಿತ್ತಾಡ್ಕೊಂಡ್ಬಿಡೋದು, ಮತ್ತಿನ್ನೇನಾದ್ರು ಮಾತಿನ ವಿಚಾರದಲ್ಲಿ ಸ್ವಲ್ಪ ಉದ್ವೇಗದಾಗ ಮಾತಾಡ್ತಕ್ಕಂಥದ್ದು, ಆ, ಮತ್ತೆ ಆರೋಗ್ಯದಲ್ಲಿ ಸ್ವಲ್ಪ ಏಟಾಗ್ತಕ್ಕಂಥದ್ದು ಇರ್ಬೋದು, ಜ್ವರ ಬರ್ತಕ್ಕಂಥದ್ದು ಇರ್ಬೋದು, ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಬೈಕ್ ಸಂಚಾರ ಮಾಡ್ಬೇಕಾದ್ರೆ ಸ್ವಲ್ಪ ಗಾಯ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಹೊಡೆದಾಟ ಬಡದಾಟದಲ್ಲಿ ಏಟಾಗ್ತಕ್ಕಂಥದ್ದು ಇರ್ಬೋದು. ಈ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಕುಜ ನಾಲ್ಕನೇ ದೃಷ್ಟಿಯಿಂದ ಎರಡನೇ ಭಾವ ನೋಡ್ತಾ ಇರೋದ್ರಿಂದ, ಇಲ್ಲಿ ಶುಕ್ರ ಕೇತು ಇರೋದ್ರಿಂದ ಕಾಮನ್ ಆಗಿ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹ ಲಗ್ನ ಅಥವಾ simharashi. ಅದರಲ್ಲೂ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥವ್ರು ಇಲ್ಲಿ ವಿಶೇಷವಾಗಿ ಮಖ ನಕ್ಷತ್ರದವರು ಸ್ವಲ್ಪ ಈ ಒಂದು ಆರೋಗ್ಯದ ವಿಚಾರ ಮತ್ತೆ ಬೈಕ್ ಸಂಚಾರ ಮಾಡ್ಬೇಕಾದ್ರೆ ಅಣ್ಣ ತಮ್ಮಂದ್ರ ಗಲಾಟೆಗಳ ವಿಚಾರ ಸ್ವಲ್ಪ ದೂರ ಇರಬೇಕು. ಈ ಮಕ ಮ ಯಾಕಂದ್ರೆ ಮಖ ನಕ್ಷತ್ರದವ್ರಿಗೆ ಇಲ್ಲಿ ಕೇತು ನಕ್ಷತ್ರಾಧಿಪತಿ ಆಗಿರೋದ್ರಿಂದ ಕೇತು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಆರೋಗ್ಯದ ವಿಚಾರ ಇರ್ಬೋದು, ವಾಹನಗಳ ಅಪಘಾತ ಇರ್ಬೋದು, ಗಾಯಗಳಾಗೋದು, ಸಿಸರಿನ್ ಆಗೋದು ಕಾಮನ್ ಆಗಿ ಸೆಪ್ಟೆಂಬರ್ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಕಾಟ ಕೊಟ್ಬಿಡುತ್ತೆ. ಹಾಗಾಗಿ ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅದೊಂದು ಸ್ವಲ್ಪ ಹಿಂಸೆ ಇರುತ್ತೆ. ಬಿಟ್ರೆ ಫೈನಾನ್ಸು, ದುಡ್ಡು, ಆಸ್ತಿ ಪಾಸ್ತಿ, ಎಜುಕೇಶನ್ ಅದ್ಭುತವಾಗಿದೆ. ಅದಕ್ಕೆ ಎಂಬತ್ತು ಪರ್ಸೆಂಟ್ ಲಾಭ ಇದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಬರೋದೇ ತೊಂದರೆಗಳು ಆರೋಗ್ಯದ ವಿಚಾರ ಮತ್ತೆ ಈ ಜಗಳಗಳು, ಗಾಡಿ ಬೈಕ್ ಬೀಳೋದಿರ್ಬೋದು, ಎಲ್ಲಾದ್ರೂ ಗಾಯ ಮಾಡ್ಕೊಳ್ಳೋದಿರ್ಬೋದು, ಇದಕ್ಕೆ ಇಪ್ಪತ್ತು ಪರ್ಸೆಂಟ್ ಇಲ್ಲಿ ಪ್ರಾಬ್ಲಮ್ ಆಗ್ತದೆ ಮಖ ನಕ್ಷತ್ರದವ್ರಿಗೆ. ಯಾಕಂದ್ರೆ ಕೇತು ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ. ಹಾಗಾಗಿ ವಿಶೇಷವಾಗಿ ಇಲ್ಲಿ ಆರೋಗ್ಯ ನೋಡ್ಕೋಬೇಕು, ವಾಹನಗಳ ಸಂಚಾರದ ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ simharashi, ಸಿಂಹ ಲಗ್ನದವರು. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಗುರು ಹತ್ತನೇ ಮನೆಯಲ್ಲಿದ್ದಾನೆ, ಗುರು ಬಲ ಇಲ್ಲ, ಬಟ್ ಹತ್ತನೇ ಮನೆ ತೊಂದರೆ ಅಂತೂ ಇಲ್ಲ, ಅನುಕೂಲ ಆಗ್ತದೆ. ಆ ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಗುರುಬಲ ಬರುತ್ತೆ ಸಿಂಹ ಲಗ್ನ ಅಥವಾ simharashi, ಇನ್ನೂ ಅದ್ಭುತವಾದಂಥ ಫಲ ಸಿಗುತ್ತೆ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಇವಾಗ ಪ್ರೆಸೆಂಟು ಸಿಂಹ ಲಗ್ನ ಅಥವಾ simharashi ಕುಜನ ಬಲ ಸಂಪೂರ್ಣವಾಗಿದೆ, ಶುಕ್ರನ ಬಲ ಅದೇ ಸೆಪ್ಟೆಂಬರ್ ಹತ್ತೊಂಬತ್ತರ ಆಚೆಗೆ ಶುಕ್ರನ ಬಲ ಬರುತ್ತೆ. ಖಂಡಿತವಾಗ್ಲೂ ನಿಮಗೆ ವಾಹನ ಖರೀದಿಗೆ ಯೋಗ ಆಗ್ತದೆ. ದುಡ್ಡು ಕಾಸು ವಿಚಾರದಲ್ಲಿ ತುಂಬಾ ಸಪೋರ್ಟಿವ್ ಸಿಗುತ್ತೆ, ಸಪೋರ್ಟ್ ಸಿಗುತ್ತೆ ನಿಮ್ಗೆ. ಆಮೇಲೆ ಕೆಲಸಗಳು ಜಾಸ್ತಿ ಬರುತ್ತೆ, ಬಿಸ್ನೆಸ್ ಮಾಡೋರಿಗೆ ಆರ್ಡರ್ಸ್ ಜಾಸ್ತಿ ಬರುತ್ತೆ, ಕೆಲಸದಲ್ಲಿ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗುತ್ತೆ, ಸ್ಯಾಲ್ರಿ ರೈಸ್ ಆಗ್ತಕ್ಕಂಥ ಯೋಗನೂ ಇರುತ್ತೆ. ಎಜುಕೇಶನ್ ಮಾಡಿರ್ತಕ್ಕ ಮಾಡ್ತಾ ಇರ್ತಕ್ಕಂಥವ್ರಿಗಂತೂ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒಳ್ಳೆಯ ಕಾಲೇಜು ಸೀಟ್ ಸಿಗ್ತಕ್ಕಂಥದ್ದು ಇರ್ಬೋದು. ಎಜುಕೇಶನ್ ಅಂತ ಅನ್ಕೊಂಡಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥ ಒಂದು ಟೈಮ್ ಬರ್ ಬರತಕ್ಕಂಥದ್ದು ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಆಚೆಗೆ ಉಂಟಾಗ್ತದೆ. ಮತ್ತು ಸಿಂಹ ಲಗ್ನದವರಿಗೆ ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಶನಿ ತನ್ನ ಸ್ವಂತ ಮನೇಲೇ ಇರೋದ್ರಿಂದ ಅದು ಅನುಕೂಲನೇ ಆಗ್ತದೆ. ಆದರೆ ರವಿ ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ಸ್ವಲ್ಪ ಸಾಮಾನ್ಯವಾಗಿ ಒಂದು ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಅಥವಾ ಸ್ವಂತ ಬಿಸ್ನೆಸ್ ಇಂದ ಲಾಭ ಆದ್ರೂ ಆ ಬಾ ಬಂದಿದ್ದ ಲಾಭದಲ್ಲಿ ಕಿತ್ಲಾಡ್ಕೊಳ್ತಕ್ಕಂಥದ್ದು, ಈ ಒಂದು ವಿಚಾರದಲ್ಲಿ ಸ್ವಲ್ಪ ಅಲ್ಲಿ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಆದರೆ ರಾಹು ಅಷ್ಟಮ ರಾಹು ಇರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನೀರಿನಿಂದ ಕಂಟಕ ಇರುತ್ತೆ, ಸರ್ಪಗಳಿಂದ ಕಂಟಕ ಇರುತ್ತೆ, ವಾ ವಾಹನಗಳಲ್ಲಿ ಬೀಳ್ತಕ್ಕಂಥ ಕಂಟಕ ಇರುತ್ತೆ, ಅಥವಾ ಪ್ರಾಣಿಗಳಿಂದ ಕಂಟಕ ಇರುತ್ತೆ. ವಿಶೇಷವಾಗಿ ನಾಯಿಗಳು, ಈ ಥರ ಒಂದು ಸಮಸ್ಯೆಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದರಿಂದ ಎಚ್ಚರಿಕೆ ಇರ್ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ವಿಶೇಷವಾಗಿ ಸಿಂಹ ಲಗ್ನದವರಿಗೆ ಬುಧನ ಒಂದು ಬಲ ಸಂಪೂರ್ಣ ಸಿಗುತ್ತೆ ಈ ಸೆಪ್ಟೆಂಬರ್ ತಿಂಗಳು. ಯಾಕಂದ್ರೆ ಬುಧ ಲಗ್ನದಲ್ಲಿದ್ರೂ ಬಲ ಕೊಡ್ತಾನೆ, ಎರಡನೇ ಮನೆ ಕನ್ಯಾ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ, ಅದು ಸಂಪೂರ್ಣ ಬಲ ಬರುತ್ತೆ, ಶುಕ್ರನ ಬಲನೂ ಬರುತ್ತೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹ ಲಗ್ನದವ್ರಿಗೆ ರಾಹುವಿನ ಒಂದು ಸ್ವಲ್ಪ ಕೆಟ್ಟ ದೋಷ ಬಿಟ್ರೆ, ಮತ್ತೆ ಕುಜನ ನಾಲ್ಕನೇ ದೃಷ್ಟಿ ಕುಟುಂಬಕ್ಕೆ ಸಹ ತುಂಬಾ ಕೆಡಕ ಕೆಡಕಾಗುತ್ತೆ. ಕುಟುಂಬದಲ್ಲಿ ಕಲಹಗಳು, ಜಗಳ ಆಗೋದು, ಗಾಯ ಆಗೋದು, ಮುಖದ ಮುಖದ ವಿಚಾರದಲ್ಲಿ ಮುಖಕ್ಕೆ ಏಟಾಗ್ತಕ್ಕಂಥದ್ದು ಇರ್ಬೋದು, ಎದೆ ಭಾಗದಲ್ಲಿ ಗಾಯ ಆಗೋದು, ಈ ಒಂದು ವಿಚಾರಗಳಿಗೆ ಸ್ವಲ್ಪ ತೊಂದರೆ ಇರುತ್ತೆ. ಅದು ಬಿಟ್ಟರೆ ಫೈನಾನ್ಸು, ಉದ್ಯೋಗ, ವಾಹನ ಖರೀದಿ, ಎಜುಕೇಷನ್ನು ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷ ಬರುತ್ತೆ, ಅಷ್ಟೊಂದು ಉತ್ತಮ ಇರೋದಿಲ್ಲ. ಒಟ್ಟಿನಲ್ಲಿ ಮ್ಯಾರೇಜ್ ವಿಚಾರಕ್ಕೆ ಇವಾಗ ಪ್ರೆಸೆಂಟ್ ಕಂಡೀಷನ್ ಚೆನ್ನಾಗಿರೋದಿಲ್ಲ. ಯಾಕಂದರೆ ಶನಿ ವಕ್ರ ಇರೋದ್ರಿಂದ ಮತ್ತು ಸಂತ ಸ್ವಂತ ಮನೇಲಿದ್ರು ರವಿ ದೃಷ್ಟಿ ಇರೋದ್ರಿಂದ ಮದುವೆ ವಿಚಾರಕ್ಕೆ ಸ್ವಲ್ಪ ಸಹಾಯ ಆಗೋದಿಲ್ಲ. ಹಾಗಾಗಿ simharashi ಯವರಿಗೆ ಮೇನ್ ಬೇಕಾಗಿರ್ತಕ್ಕಂಥದ್ದು ಮನುಷ್ಯನಿಗೆ ಈಗ ಪ್ರೆಸೆಂಟು ದುಡ್ಡಿನ ವಿಚಾರ, ನೆಮ್ಮದಿ ವಿಚಾರ. ದುಡ್ಡೇನೋ ತುಂಬ ಚೆನ್ನಾಗಿ ಬರುತ್ತೆ, ಫ್ಯಾಮಿಲಿ ಜಗಳಗಳಿಂದ ನೆಮ್ಮದಿ ಹಾಳಾಗ್ತದೆ, ಆರೋಗ್ಯದ ವಿಚಾರದ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ದುರ್ಗಾದೇವಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ ಆಗ್ತದೆ. ಶಿವ ಶಿವನ ಆರಾಧನೆ, ಶಿವನ ಮಂತ್ರಗಳು, ರುದ್ರಾಭಿಷೇಕ, ಹಾಲಿನ ಅಭಿಷೇಕ ಮಾಡ್ಕೊಳ್ಳೋದು, ಇವೆಲ್ಲ ಹೆಚ್ಚು ನಿಮಗೆ ಧನಾಭಿವೃದ್ಧಿಗೆ, ಆರೋಗ್ಯ ವೃದ್ಧಿಗೆ, ಕುಟುಂಬದಲ್ಲಿ ನೆಮ್ಮದಿ ಕಾಣೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.